ನಮಸ್ಕಾರ ಸ್ನೇಹಿತರೆ, ರಾಕಿಂಗ್ ಸ್ಟಾರ್ ಯಶ್ ರಾಧಿಕಾ ಪಂಡಿತ್ ಮನೆಯಲ್ಲಿ ರಕ್ಷಾಬಂಧನ ಹಬ್ಬದ ಸಡಗರ ಜೋರಾಗಿತ್ತು. ಒಂದ್ ಕಡೆ ತಂಗಿ ನಂದಿನಿ ಯಶ್ಗೆ ರಾಖಿ ಕಟ್ಟಿದ್ದರೆ, ಇನ್ನೊಂದೆಡೆ ಯಶ್ ಮಕ್ಕಳು ಸಹ ರಾಖಿ ಹಬ್ಬವನ್ನ ಆಚರಿಸಿದರು. ಆಗಸ್ಟ್ 9 ಶನಿವಾರದಂದು ರಾಖಿ ಹಬ್ಬ ಇತ್ತು. ಎಲ್ಲೆಡೆ ರಾಖಿ ಹಬ್ಬದ ಸಂಭ್ರಮ ಜೋರಾಗಿತ್ತು. ತಮ್ಮ ತಮ್ಮ ಸಹೋದರರಿಗೆ ರಾಖಿ ಕಟ್ಟಿ ಒಳಿತನ್ನ ಬಯಸಿದರು ಸಹೋದರಿಯರು. ರಕ್ಷಾಬಂಧನ ಹಬ್ಬವನ್ನ ಸಾಂಪ್ರದಾಯಿಕವಾಗಿ ಆಚರಿಸಿದರು. ರಕ್ಷಾಬಂಧನದ ಪ್ರಯುಕ್ತ ರಾಕಿಂಗ್ ಸ್ಟಾರ್ ಯಶ್ಗೆ ತಂಗಿ ನಂದಿನಿ ರಾಖಿ ಕಟ್ಟಿದರು. ಯಶ್ ರಾಧಿಕಾ ಪಂಡಿತ್ ಮಕ್ಕಳಾದ ಯಥರ್ವ್, ಆರ್ಯ ಸಹ ರಾಖಿ ಹಬ್ಬವನ್ನ ಆಚರಿಸಿದರು. ಇನ್ನು ರಕ್ಷಿತಾ ಪ್ರೇಮ್ ಮನೆಯಲ್ಲಿ ರಕ್ಷಾಬಂಧನ ಹಬ್ಬ ಜೋರಾಗಿತ್ತು. ತಮ್ಮ ರಾಣ ಹಾಗೂ ಸಹೋದರ ಸಮನರಾದ ಎಲ್ಲರಿಗೂ ರಕ್ಷಿತಾ ಪ್ರೇಮ್ ರಾಖಿ ಕಟ್ಟಿದ್ದು ವಿಶೇಷ. ಪ್ರತಿ ವರ್ಷ ಮಿಸ್ ಮಾಡದೆ ಸೂಪರ್ ಸ್ಟಾರ್ ಅಣ್ಣನಿಗೆ ನಂದಿನಿ ರಾಖಿ ಕಟ್ತಾರೆ. ವಿದೇಶದಲ್ಲಿ ನೆಲೆಸಿರುವ ತಮ್ಮ ಗೌರಾಂಗ ಪಂಡಿತ್ಗೆ ರಾಧಿಕಾ ಪಂಡಿತ್ ರಕ್ಷಾಬಂಧನದ ಶುಭಾಶಯಗಳನ್ನ ತಿಳಿಸಿದ್ದಾರೆ. ರಕ್ಷಾಬಂಧನ ಹಬ್ಬ ಅಂದ್ರೆ ರಾಧಿಕಾ ಪಂಡಿತ್ಗೆ ವಿಶೇಷ ಒಲವು. ಯಶ್ ರಾಧಿಕಾ ಪಂಡಿತ್ ದಂಪತಿಯ ಪುಟಾಣಿ ಮಕ್ಕಳು ರಕ್ಷಾಬಂಧನ ಹಬ್ಬವನ್ನ ಆಚರಿಸಿದ್ದಾರೆ. ತಮ್ಮ ಯಥರ್ವ್ಗೆ ರಾಖಿ ಕಟ್ಟಿ ಸಿಹಿ ತಿನ್ನಿಸಿದ್ದಾಳೆ ಆಯ್ರಾ. ಮುದ್ದು ತಮ್ಮನಿಗೆ ಆಯ್ರಾ ತಿಲಕವನ್ನ ಹಚ್ಚಿದ್ದಾಳೆ. ತಮ್ಮ ಪ್ರೀತಿಯ ತಮ್ಮ ರಾಣಾಗೆ ರಕ್ಷಿತಾ ಪ್ರೇಮ್ ರಾಖಿ ಕಟ್ಟಿ ಶುಭ ಹಾರೈಸಿದ್ದಾರೆ. ಪಾರು ನಟಿ ಮೋಕ್ಷಿತಾ ಪೈ ಮನೆಯಲ್ಲೂ ರಾಖಿ ಹಬ್ಬದ ಸಂಭ್ರಮ ಜೋರಾಗಿತ್ತು. ಸಹೋದರನಿಗೆ ರಾಖಿ ಕಟ್ಟಿ ಆರತಿ ಬೆಳಗಿದ್ದಾರೆ ಮೋಕ್ಷಿತಾ ಪೈ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.